ಬೆಳಗಾವಿಯಲ್ಲಿ ಮಠದ ಪಟ್ಟಕ್ಕಾಗಿ ಸ್ವಾಮೀಜಿಗಳ ಸಮರ. ಮಠದ ಪಟ್ಟಕ್ಕೆ ಹಿರಿ ಕಿರಿಯ ಸ್ವಾಮೀಜಿ ಮಧ್ಯೆ ಸಂಘರ್ಷ ನಡೆದಿದೆ. ನಿಡಸೋಸಿ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಪಟ್ಟಕ್ಕಾಗಿ ಹಿರಿ ಕಿರಿಯ ಸ್ವಾಮೀಜಿಗಳ ನಡುವೆ ನಡೆದಿರುವಂತಹ ಸಂಘರ್ಷ ಇದು. ಹುಕ್ಕೇರಿ ತಾಲೂಕಿನಲ್ಲಿರೋ ಪ್ರಖ್ಯಾತ ನಿಡಸೋಸಿ ಮಠ, ನೂರಾರು ಕೋಟಿ ಮೌಲ್ಯದ ಶಿಕ್ಷಣ ಸಂಸ್ಥೆ ಆಸ್ತಿ ಇರುವಂತಹ ಮಠ ಇದು. ಪಂಚಮಶಿವಲಿಂಗೇಶ್ವರ ವರ್ಸಸ್ ನಿಜಲಿಂಗೇಶ್ವರ ಸ್ವಾಮೀಜಿಗಳ ನಡುವೆ ಜಟಾಪಟಿ ನಡೀತಾ ಇದೆ. ಅಧಿಕಾರ ನೀಡೋದಾಗಿ ನಿಜಲಿಂಗೇಶ್ವರ ಶ್ರೀಗೆ ಹಿರಿಯ ಶ್ರೀಗಳು ಹೇಳಿದರು. ಶ್ರೀ ಮಾತು ಕೇಳಿ ನಿಡಸೋಸಿಗೆ ಬಂದಿದ್ದಾರೆ ನಿಜಲಿಂಗೇಶ್ವರ ಶ್ರೀಗಳು. ಉಡುಪಿ ರಾಮಕೃಷ್ಣ ಆಶ್ರಮಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ ಶ್ರೀಗಳು. 2 ವರ್ಷದ ಬಳಿಕ ಅಧಿಕಾರ ಬಿಡೋದಾಗಿ ಹಿರಿಯ ಶ್ರೀಗಳು ಹೇಳಿದರು. ಅಧಿಕಾರಕ್ಕಾಗಿ 15 ದಿನದಿಂದ ಕಿರಿಯ ಶ್ರೀಗಳು ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ.
ನಿಡಸೋಸಿ ಶ್ರೀಗಳು ನನ್ನನ್ನು ನಿಡಸೋಸಿಗೆ ಬಂದು ಜವಾಬ್ದಾರಿ ತೆಗೆದು ಅಂತ ಒತ್ತಾಯ ಮಾಡ್ತಾಯಿದ್ರು 2021ರಿಂದ. ಅವ್ರು ಹೇಳಿ 1.5 ವರ್ಷದ ಮೇಲೆ ನಾನು ನಿಡಸೋಸಿಗೆ ಬಂದೆ. ಅವ್ರು ಪ್ರತಿ ಸಲ ನಾನು ನಿಡಸೋಸಿಗೆ ಅದರ ಮಧ್ಯದಲ್ಲಿ ಬಂದಾಗೆಲ್ಲ ಒಂದು ಮಾತನ್ನು ಹೇಳ್ತಾಯಿದ್ರು, ನೀವು ನನಗೆ ವಯಸ್ಸಾಗಿದೆ, ನಂಗೆ ರಕ್ತದೊತ್ತಡ, BP ಎಲ್ಲ ಇದೆ, ಹೀಗಾಗಿ ನೀವು ಬಂದು ಜವಾಬ್ದಾರಿ ತೊಗೊಳ್ಳಿ, ನೀವು ಜವಾಬ್ದಾರಿ ತೊಗೊಳ್ಳಿ ಮತ್ತು ಸಂಪೂರ್ಣ ಅಧಿಕಾರವನ್ನು ಬಿಟ್ಕೊಡ್ತೀನಿ. ಈ ಮಠದಲ್ಲಿ ಮತ್ತು ಸಂಸ್ಥೆಯಲ್ಲಿ ಚೆಕ್ ಮೇಲೆ ನಿಮಗೆ ಸಹಿ ಇರಲಿಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ, ಹೀಗಾಗಿ ಚೆಕ್ ಮೇಲೆ ಸಹಿ ಸಮೇತವಾದಂಥ ಅಧಿಕಾರವನ್ನು ಬಿಟ್ಟುಕೊಡ್ತೀನಿ ಅಂತ ಹೇಳಿದರು. ಆದರೆ ಉತ್ತರಾಧಿಕಾರಿ ಪತ್ರ ಮೇದಲ್ಲಿ ಆದರೂ
ಅವ್ರನ್ನ ಬಂದ ಕೂಡಲೇ ದೀಕ್ಷಾ ಕೊಟ್ಟು ಕಾಗದ ಪತ್ರ ಮಾಡಿ ರಿಜಿಸ್ಟ್ರ್ ಮಾಡಿ ಮಠದ ಅಕೌಂಟನ್ನು ನೋಡ್ಕೊಳಕ್ಕೂ ಎಲ್ಲ ಹೇಳಿದೆ. ಆದರೂ ಯಾಕೋ ಅವ್ರು ನಮ್ಮನ್ನು ಅತಿಯಾದ ವಿರೋಧವಾಗಿ ಕಾಣ್ತಾ ಇದ್ದದ್ರಿಂದ ನಾವು ತಟಸ್ಥವಾಗಿ ಕೂತ್ಕೊಂಡಿದ್ದೀವಿ ಇಷ್ಟೇ. ಇನ್ನು ಕಾಲೇಜಿನ ಒಂದು ದೃಷ್ಟಿಯಲ್ಲಿ ಅಂತ ಹೇಳಿದರೆ ಅದೇನು ನೀವು ಕಾಲೇಜಿಂದ ಏನು ಬೇಕೋ ಅವ್ರು ಏನು ಹೇಳ್ಯಾರ ಅದನ್ನಲ್ಲಿ ಕಮಿಟಿ ಇದೆ, ಆ ಕಮಿಟಿ ಎಲ್ಲ ಕರೆದು ಅದ್ರ ದಿವ್ಸ ಬೇಕಾದ್ರೆ ಒಂದು ದಿವ್ಸ ನಾವು ನಿಮಗೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಮಠದ ಪಟ್ಟಕ್ಕಾಗಿ ಸ್ವಾಮೀಜಿಗಳ ನಡುವೆ ನಡೀತಾ ಇರುವಂತಹ ಸಮರ ಏನಂತ ಹಿರಿಯ ಶ್ರೀಗಳು ಹೇಳಿದ್ರಂತೆ? ಕಿರಿಯ ಶ್ರೀಗಳು ನೋಡಿದ್ರೆ ಉಪವಾಸ ಮಾಡ್ತಾ ಇದ್ದಾರೆ, ಸದ್ಯಕ್ಕೆ ಏನಾಗ್ತಾ ಇದೆ?
ಹೌದು ಶ್ವೇತಾ, ಉತ್ತರ ಕನ್ನಡದಲ್ಲಿ ವಿರಕ್ತ ಪರಂಪರೆಯ ಮಠಗಳು ಸಾಕಷ್ಟಿವೆ. ಅದರಲ್ಲೂ ದಾಸೋಹ ಪರಂಪರೆಯನ್ನ ಈ ಪೈಕಿ ಸಾಕಷ್ಟು ಮಠಗಳು ಕೂಡ ಅನುಸರಿಸಿಕೊಂಡು ಬರ್ತಿರುವಂಥದ್ದು. ಹೀಗೆ 200 ವರ್ಷಗಳಿಂದ ಇತಿಹಾಸ ಇರ್ತಕ್ಕಂತಹ ನಿಡಸೋಸಿ ಮಠದಲ್ಲಿ ಈಗ ಪಟ್ಟಕ್ಕಾಗಿ ಫೈಟ್ ನಡೀತಿರುವಂಥದ್ದು. ಆ ಪಟ್ಟಕ್ಕಾಗಿ ಫೈಟ್ ನಡೀತಿರುವಂಥದ್ದು ಹಿರಿಯ ಹಾಗೂ ಕಿರಿಯ ಸ್ವಾಮೀಜಿಗಳ ಮಧ್ಯೆ. ಏನಂತಂದ್ರೆ ಈಗಿರ್ತಕ್ಕಂಥ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ ಅವರಿಗೆ ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ 2 ವರ್ಷಗಳ ಹಿಂದಷ್ಟೇ ಉಡುಪಿಯ ಏನು ವಿವೇಕಾನಂದ ಆಶ್ರಮದಲ್ಲಿದ್ದಂತಹ, ರಾಮಕೃಷ್ಣ ಆಶ್ರಮದಲ್ಲಿದ್ದಂತಹ ನಿಜಲಿಂಗೇಶ್ವರ ಸ್ವಾಮೀಜಿ ಅವ್ರನ್ನ ಕರೆದುಕೊಂಡು ಇಲ್ಲಿ ಬರಲಾಗಿತ್ತು. ಆದರೆ ಅವರು ಸಾರ್ವಜನಿಕವಾಗಿ ಅಷ್ಟೊಂದು ಸರಿಯಾಗಿ ಬೆರೀತಾ ಇಲ್ಲ, ಭಕ್ತರ ಜೊತೆಗೆ ಸರಿಯಾಗಿ ಸಂಪರ್ಕ ಹೊಂದ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಈವರೆಗೂ ಕೂಡ ಪಟ್ಟಾಭಿಷೇಕ ಮಾಡೋ ಕೆಲಸವನ್ನು ಸ್ವಾಮೀಜಿಗಳು ಮಾಡಿಲ್ಲ ಅನ್ನೋ ಆರೋಪವನ್ನು ನಿಜಲಿಂಗೇಶ್ವರ ಸ್ವಾಮೀಜಿಯವರು ಮಾಡ್ತಿರುವಂಥದ್ದು. ಹೀಗಾಗಿ ನನಗೆ ಅಧಿಕಾರ ಕೊಡ್ತೀನಿ ಅಂತ ಕರೆದುಕೊಂಡು ಬಂದು ನನಗೀಗ ದಾರಿ ಮಾತನ್ನ ತಪ್ತಾ ಇದ್ದಾರೆ ಹಿರಿಯ ಸ್ವಾಮೀಜಿಗಳು ಅಂತೇಳಿ ಅವರು ಕೂಡ ಆರೋಪನ ಮಾಡ್ತಿದ್ದಾರೆ. ಅದಕ್ಕಾಗಿ ಕಳೆದ 15 ದಿನಗಳಿಂದ ಕೂಡ ಅವರು ಪ್ರತಿಭಟನೆಯನ್ನ ಮಾಡ್ತಿರುವಂಥದ್ದು. ಉತ್ತರ ಕರ್ನಾಟಕ ಭಾಗದಲ್ಲಿ ನಿಡಸೋಸಿ ಮಠ, ನಿಡಸೋಸಿಯೇ ದುರಂಡೇಶ್ವರ ಮಠ ಏನಿದೆ ಅದು ಸಾಕಷ್ಟು ಪ್ರಖ್ಯಾತಿಯನ್ನು ಗಳಿಸಿರುವಂಥದ್ದು, ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಈ ಮಠಕ್ಕೆ ಇರುವಂಥದ್ದು, ಸಾಕಷ್ಟು ಭಕ್ತಗಣ ಕೂಡ ಇರುವಂಥದ್ದು. ಇಲ್ಲಿ ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಗಳು ಕೂಡ ಈ ಮಠದಲ್ಲಿ ನಡೀತಿರುವಂಥದ್ದು. ಹುಕ್ಕೇರಿ ತಾಲೂಕಿನ ನಿಡಸೋಶಿಯಲ್ಲಿ ಬರ್ತಕ್ಕಂಥ ಈ ಮಠದ ಬಗ್ಗೆ ಕೂಡ ಸಾಕಷ್ಟು ಹೊರರಾಜ್ಯಗಳ ಕೂಡ ಭಕ್ತರು ಇರುವಂಥದ್ದು. ಹೀಗಾಗಿ ಈ ಒಂದು ಸ್ವಾಮೀಜಿಗಳ ತಿಕ್ಕಾಟ ಏನಿದೆ ಸಾಕಷ್ಟು ಭಕ್ತಗಣದಲ್ಲೂ ಕೂಡ ಆತಂಕವನ್ನು ಮೂಡಿಸಿರುವಂಥದ್ದು. ಹೀಗಾಗಿ ಹಿರಿಯ ಲಿಂಗಾಯತ ನಾಯಕರು ಮಠಕ್ಕೆ ದೌಡಾಯಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ಕೂಡ ಸಾಕಷ್ಟು ಭಕ್ತರು ಈಗ ಆಗ್ರಹವನ್ನು ಮಾಡ್ತಿರುವಂಥದ್ದು. Shweta.
Okay, thank you Anil.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.